செடவண்ட்ஸா

ಒನ್ ರಾಯ್ ಬಿಡಿ ನೀರ್ ಬೇರೆ ಕೊಟ್ಟು ಕೊಣಿ ನೀನು ಏನು ಮಾಡ್ತೀಯಾ ಅಂತಾ ಸಮಜಾ ನೋಡಿ ಚಿಂತನಾ ನಾಯಾ ತುಇನ್ನ ಗಿಟಾ ಅರೆ ಬಾಬೋ ಏ ಏ ನಿನ್ ಮಸನ್ ಮಾಡ್ತಾ ಅರೆ ಗುಡ್ಡ ಮುಸ್ಕೋನೊಂಡೆ ಏ ಏ ಚಿಂತನಾ ಯಾತು ಕೊಟ್ನಾಡೆ ಬರ್ಗಿ ಹೇಮ್ಮನ್ನ ಗಾನಿ ನಾ ಬೆಟ್ಟದ ಹುಲಿನ್ ರಮೀರ್ ಬೇಕು ನಾ ಯಾತು λεವ್ ಒನ್ ಅಡ್ಕೋ ಒನ್ ಅಡ್ಕೋ ವಾ ನಡ್ಕೊ ವಾ ನಡ್ಕೊ ಕಾಯಾ ಬೆಟ್ಟದ ಅಮ್ಮ ಬೆಟ್ಟಕಲ್ಲ ಎಂದಾ ಎಂದ ಗಲ್ಬಿ ನೇ ನೋಟ ಎಲ್ಲಾನು ಎಂದ ಗಲ್ಬಿ ನೇ ಎಂದ 5000 ಏನ್ ಐದೇಲ್ ಗಾ 5000 8000 ಹಾ ನಮ್ಮ ಮಡ್ಡದು ಏನಮ್ಮ ಉಮ್ಮಲ್ ಕಟ್ಟು ಮಡ್ಡಬೇ ಕಟ್ಟುರಾ ಏ ಏನ್ ರಾ ನೀರ್ ಬೆಟ್ಟಕಲ್ ಮೇ ಕಟ್ನೇ ಬೈ ಅದೆ ಮಡ್ಡ ಸಮನ ಮಾರ್ದೆ ಬಿಚಿಣ್ಣನೆ ಟುಬುಕ್ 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 ಕರ್ಮಡು ಯಾರು ಹೇಳಿ ನಿನ್ ಕಾರಾ ಏಡೇನು ಕೂತಾ ಫೋಟೋಲೇ ಒಲ್ಲು ಬೆಟ್ಟೇನಿ ಕರ್ನೇ ನಿನ್ನೇ ಮಾತಾಡ್ತನಾರ್ರಾ ನೀನು ಬಾರಿ ಆಡನ ಕಾಲಲ್ಲ ಏನಕ್ಕೆ ಇಸ್ತನ ಸಮನವೇ ನೀನು ಇಸಾನ್ ರಾ విసరాను నువ్వు కొట్టావి నాకు వన్నీ సమస్య గాడ్రాని మ్యాచ్ కొట్టడం మీ మీ ఈమ్ లే ఆదరా ರಾಮೀರ ಎ ಹೇ ಎಂಡ್ ಕಿರಾಮೀರ ಹೇ ನೀರು ನೀರು ಕೊಟ್ರೆ ನೀನೆ ಬಿಡು ನೀ ಮಟ್ಟನ್ನಾರಾ ಅಸಲೇ ಚಾಂಡ್ ಬಿ ಫರ್ಕ್ ನೈ ಎನಿ ಫರ್ಕ್ ಚಾಂಡ್ ಬಿ ಫರ್ಕ್ ನೈ ನಯಾತ್ ನೀ ದೇ ಇ ಫೂಗ ಎ ಉನ್ನಲೇ ಒಗಡ ಮಾತಾಡನ್ ರಾ ಫೂಗ ಎ ನಯಾತ್ ರಾ ಕಾ ಬಿಡು ನಗೆ ಫರಕ್ ನಗೆ ಫರಕ್ ಇರಕ್ಕೆ ನಯಾತ್ ಅರ್ಥಂಗಾದು ಈ ಫರಕ್ ನೈ ಫರ್ಕ್ ನಲೇ તર્તંગ મેગી celular માટાડ એ એ નુરુગમલા માસાઈન કીક તો કોટના રે ઈ ડિંગ ડિંગ